ವಿದ್ಯಾರ್ಥಿಗಳೇ, ಹತ್ತನೇ ತರಗತಿ ಗಣಿತ, ಅದರಲ್ಲಿ ನಾವಿವತ್ತು ಸಮಾಂತರ ಶ್ರೇಣಿಗಳು ಅನ್ನೋ ಪಾಠದ ಅಭ್ಯಾಸ ಐದು ಪಾಯಿಂಟ್ ಒಂದರ ಲೆಕ್ಕ ನಾಲ್ಕನ್ನ ವಿಡಿಯೋದಲ್ಲಿ ಬಿಡಿಸೋಣ.
ನಾಲ್ಕನೇ ಲೆಕ್ಕ, ಇವುಗಳಲ್ಲಿ ಯಾವುವು ಸಮಾಂತರ ಶ್ರೇಣಿಗಳಾಗಿವೆ? ಸಮಾಂತರ ಶ್ರೇಣಿಗಳಾಗಿದ್ದಲ್ಲಿ ಸಾಮಾನ್ಯ ವ್ಯತ್ಯಾಸ ಕಂಡುಹಿಡಿದು ಅದರ ಮುಂದಿನ ಮೂರು ಪದಗಳನ್ನು ಬರೀರಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಏನು ಮೊದಲನೇ ಪದ ಏನಿದೆ, A A is equal to ಎರಡಾಗಿದೆ. ಈಗ ನಾವೇನು ಮಾಡೋಣ, A two minus A one ಕಂಡುಹಿಡ್ಕೊಳ್ಳೋಣ. A to ಅಂತಂದ್ರೇನು ನಾಲ್ಕು, ಎ ಒನ್ ಅಂತಂದ್ರೇನು ಎರಡು. ಅಲ್ಲಿಗೆ ನಾಲ್ಕರಲ್ಲಿ ಎರಡು ಹೋದರೆ ಎರಡು. ನೆಕ್ಸ್ಟ್ ಏನು ಮಾಡೋಣ, A three minus A two ಮಾಡೋಣ. ಎ ತ್ರೀ ಅಂದ್ರೇನು ಎಂಟು, ಹೌದಾ, ಮೂರನೇ ಪದ. ನೆಕ್ಸ್ಟ್ ಎ ಟು ಅಂತಂದರೆ ಏನು, ಎ ಟು ಅಂತಂದರೆ ನಾಲ್ಕು, ಎಂಟರಲ್ಲಿ ನಾಲ್ಕು ಹೋದರೆ ನಾಲ್ಕು. ಇಲ್ಲಿ ಏನಾಗಿದೆ, A two minus A one ಇದು ಸಮ ಅಲ್ಲ, ಯಾವುದಕ್ಕೆ, ಎ ತ್ರೀ ಮೈನಸ್ ಎ ಟುಗೆ. ಸೊ ಹಾಗಾಗಿ ಇದು ಸಮಾಂತರ ಶ್ರೇಣಿ ಅಲ್ಲ. ಇನ್ನು ಎರಡನೇ ಲೆಕ್ಕ ಎರಡು ಕಮ ಐದು ಬೈ ಎರಡು ಕಮ ಮೂರು ಕಮ ಏಳು ಬೈ ಎರಡು ಅಂತ ಇದೆ. ಇಲ್ಲಿ ನಾವೇನು ಮಾಡೋಣ, A two minus A one first ಮಾಡ್ಕೊಳ್ಳೋಣ. ಎ ಟು ಅಂದ್ರೇನು ಐದು ಬೈ ಎರಡು ಮೈನಸ್ ಎ ಒನ್ ಅಂತಂದರೆ ಎರಡು. ಸೊ ಈಗ ಲಾಸ ಕಂಡು ಹಿಡ್ಕೊಂಡ್ರೆ ಇದು ಎರಡಾಗುತ್ತೆ, ಇದು ಐದು, ಎರಡೆರಡಲೆ ನಾಲ್ಕು, ಅಲ್ಲಿಗೆ ಒಂದು ಬೈ ಎರಡಾಗತ್ತೆ. Next A three minus A two ಮಾಡೋಣ. ಎ ತ್ರೀ ಅಂತಂದರೆ ಏನು ಮೂರು. ಸೊ ಮೂರರಲ್ಲಿ ನಾವು ಏನನ್ನು ಕಳೆಯೋಣ, ಎ ಟು. ಎ ಟು ಏನು ಐದು ಬೈ ಎರಡು. ಸೊ ಈಗ ನೋಡಿ ಲಾಸಹ ಎರಡು, ಎರಡು ಮೂರಲೆ ಆರು ಮೈನಸ್ ಐದು, ಅಲ್ಲಿಗೆ ಐದರಲ್ಲಿ ಆರರಲ್ಲಿ ಐದು ಹೋದರೆ ಒಂದು, ಸೊ ಒಂದು ಬೈ ಎರಡು. ಸೊ ಇಲ್ಲೇನಾಯಿತು, A three minus A two ಸಮ A two minus A one. So ಹಾಗಾಗಿ ಇದು ಸಮಾಂತರ. ನೋಡಿ, ಇದು ಸಮಾಂತರ ಶ್ರೇಣಿ ಆದರೆ ನಾವು ಡಿ ಕಂಡುಹಿಡಿಬೇಕು. ಡಿ ಏನು, ಎ ಟು ಮೈನಸ್ ಎ ಒನ್ನೇ ಅಲ್ವಾ, A two minus A one ಅಲ್ಲಿ ಕಂಡುಹಿಡಿದೀವಲ್ಲ, ಇದೆ ಏನು ಅರ್ಧ. ಸೊ ಈಗ ಮುಂದಿನ ಮೂರು ಪದ, ಇದು ಮೂರು ಪದ ಆಗಿದೆ, ಇದು ಅಂದರೆ ನಾಲ್ಕನೇ ಪದ, ಇದಕ್ಕೆ ಮತ್ತೆ ಮುಂದಿನ ಮೂರು ಪದ. ಸೊ ಹಂಗಾಗಿ ಬರ್ಕೊಳ್ಳೋಣ ಮುಂದಿನ ಮೂರು ಪದಗಳು. ಮುಂದಿನ ಮೂರು ಪದಗಳು ಏಳು ಬೈ ಎರಡು, ಅದಕ್ಕೆ ಅರ್ಧವನ್ನು ಕೂಡು. ಸೊ ಲಾಸಹ ಎರಡು, ಅಲ್ಲಿಗೆ ಏಳು ಪ್ಲಸ್ ಒಂದು that is equal to ಎಂಟು ಬೈ ಎರಡು that is equal to ನಾಲ್ಕು, ಕರೆಕ್ಟಾ? ನೆಕ್ಸ್ಟು ಈಗ ಏನು ಬಂತು, ನಾಲ್ಕು, ನಾಲ್ಕಕ್ಕೆ ಮತ್ತೆ ಅರ್ಧನ ಕೂಡು. ಸೊ ನಾಲ್ಕಕ್ಕೆ ಅರ್ಧ ಕೂಡಿದ್ರೆ ಲಾಸಹ ಎರಡು, ಅಲ್ಲಿ ನಾಲ್ಕೆರಡಲೆ ಎಂಟು, ಎಂಟು ಇಲ್ಲಿ ಒಂದು, ಅಲ್ಲಿಗೆ ಒಂಬತ್ತು ಬೈ ಎರಡು ಬಂತು. ನೆಕ್ಸ್ಟು ಇನ್ನೊಂದು ಪದ ಒಂಬತ್ತು ಬೈ ಎರಡು ಪ್ಲಸ್ ಅದಕ್ಕೆ ಅರ್ಧ ಕೂಡು ಡಿ. ಸೊ ಅಲ್ಲಿಗೆ ಲಾಸಹ ಎರಡು, ಒಂಬತ್ತು ಪ್ಲಸ್ ಒಂದು ಕೂಡಿದ್ರೆ ಹತ್ತು ಬೈ ಎರಡು that is equal to ಐದು. ಸೊ ಹಾಗಾಗಿ ಮುಂದಿನ ಮೂರು ಪದಗಳು ಯಾವುವು, ನಾಲ್ಕು ಕಮ ಒಂಬತ್ತು ಬೈ ಎರಡು ಕಮ ಐದು. ಇಷ್ಟು ಬರೆದ್ರೆ ಈ ಲೆಕ್ಕ ಮುಗಿಯುತ್ತೆ.
ಮೂರನೇ ಲೆಕ್ಕ ಮೈನಸ್ ಒಂದು ಪಾಯಿಂಟ್ ಎರಡು ಕಮ ಮೈನಸ್ ಮೂರು ಪಾಯಿಂಟ್ ಎರಡು ಕಮ ಮೈನಸ್ ಐದು ಪಾಯಿಂಟ್ ಎರಡು ಕಮ ಮೈನಸ್ ಏಳು ಪಾಯಿಂಟ್ ಎರಡು ಅಂತ ಇದೆ. ಇಲ್ಲಿ A two minus A one ಮಾಡೋಣ. ಎ ಟು ಅಂತಂದರೆ ಏನು? ಮೈನಸ್ ಮೂರು ಪಾಯಿಂಟ್ ಎರಡು ಮೈನಸ್ ಆಫ್ ಎ ಒನ್ ಅಂದರೆ ಒಂದು ಪಾಯಿಂಟ್ ಎರಡು. ಅಲ್ಲಿಗೆ ಮೂರು ಮೈನಸ್ ಮೂರು ಪಾಯಿಂಟ್ ಎರಡರಲ್ಲಿ ಮೈನಸ್ ಇಂಟು ಮೈನಸ್ ನೋಡಿ ಪ್ಲಸ್ ಆಗುತ್ತೆ, ಅಲ್ಲಿಗೆ ಒಂದು ಪಾಯಿಂಟ್ ಎರಡು. ಸೊ ಒಂದು ಪಾಯಿಂಟ್ ಎರಡು ಕಳೆದ್ರೆ ಎರಡಕ್ಕೆ ಎರಡರಲ್ಲಿ ಹೋದರೆ ಸೊನ್ನೆ, ಅಲ್ಲಿ ಮೂರರಲ್ಲಿ ಒಂದು ಹೋದರೆ ಎರಡು ಅಲ್ವಾ, ಅಲ್ಲಿಗೆ ಎರಡು ಪಾಯಿಂಟ್, ಅಲ್ಲಿಗೆ ಮೈನಸ್ ಅಂದರೆ ಮೈನಸ್ ಎರಡು ಬರುತ್ತೆ. Next A three minus A two. A two ಅಂತಂದರೆ ಏನು? ಎ ತ್ರೀ ಅಂತಂದರೆ ಏನು? ಮೈನಸ್ ಐದು ಪಾಯಿಂಟ್ ಎರಡು minus of minus A two ಅಂತಂದರೆ ಎ ಟು ಅಂತಂದರೆ ಮೈನಸ್ ಮೂರು ಪಾಯಿಂಟ್ ಎರಡು, ಅಲ್ಲಿಗೆ ಮೈನಸ್ ಐದು ಪಾಯಿಂಟ್ ಎರಡು, ಈಗ ಮೈನಸ್ ಇಂಟು ಮೈನಸ್ ಪ್ಲಸ್ ಮೂರು ಪಾಯಿಂಟ್ ಎರಡು. ಈಗ ಎರಡರಲ್ಲಿ ಎರಡು ಹೋದರೆ ಸೊನ್ನೆ, ಹೌದಾ? ನೆಕ್ಸ್ಟು ಐದರಲ್ಲಿ ಮೂರು ಹೋದರೆ ಎರಡು, ಎಂಥ ಎರಡು? ಮೈನಸ್ ಎರಡು. ಸೊ ಹಂಗಾಗಿ ಮೈನಸ್ ಎರಡು ಬರುತ್ತೆ. ಇಲ್ಲಿ A three minus A two is equal to A two minus A one ಸಮ ಇರೋದ್ರಿಂದ there for ಇದು ಸಮಾಂತರ ಶ್ರೇಣಿ. ಸೊ ಇನ್ನೇನು ಸಾಮಾನ್ಯ ವ್ಯತ್ಯಾಸ ಗೊತ್ತಿದೆ ನಮಗೆ, ಏನು ಸಾಮಾನ್ಯ ವ್ಯತ್ಯಾಸ ಮೈನಸ್ ಎರಡು. ಇನ್ನು ಮುಂದಿನ ಮೂರು ಪದಗಳು, ಮುಂದಿನ ಮೂರು ಪದಗಳು ಯಾವುದು? ಮೈನಸ್ ಏಳು ಪಾಯಿಂಟ್ ಎರಡು ಪ್ಲಸ್ ಡಿ, ಡಿ ಅಂದರೆ ಮೈನಸ್ ಎರಡು, ಅಲ್ಲಿಗೆ ಏಳಕ್ಕೆ ಎರಡನ್ನು ಕೂಡಿದ್ರೆ ಎಷ್ಟಾಗುತ್ತೆ? ಮೈನಸ್ ಒಂಬತ್ತು ಪಾಯಿಂಟ್ ಎರಡು ಆಗುತ್ತೆ. ನೆಕ್ಸ್ಟ್ ಮೈನಸ್ ಒಂಬತ್ತು ಪಾಯಿಂಟ್ ಎರಡು ಮೈನಸ್ ಎರಡು, ಸೊ ಅಲ್ಲಿಗೆ ಒಂಬತ್ತಕ್ಕೆ ಎರಡು ಕೂಡಿದ್ರೆ ಮೈನಸ್ ಹನ್ನೊಂದು ಪಾಯಿಂಟ್ ಎರಡು ಆಗುತ್ತೆ. ನೆಕ್ಸ್ಟ್ ಮೈನಸ್ ಹನ್ನೊಂದು ಪಾಯಿಂಟ್ ಎರಡು ಮೈನಸ್ ಎರಡು, ಅಲ್ಲಿಗೆ ಹನ್ನೊಂದಕ್ಕೆ ಎರಡು ಕೂಡಿದ್ರೆ ಮೈನಸ್ ಹದಿಮೂರು ಪಾಯಿಂಟ್ ಎರಡು ಆಗುತ್ತೆ. ಇವು ಸಮಾಂತರ ಶ್ರೇಣಿಯ ಮುಂದಿನ ಮೂರು ಪದಗಳಾಗಿದ್ದವು. ನಾಲ್ಕನೇ ಲೆಕ್ಕ ಮೈನಸ್ ಹತ್ತು ಕಮ ಮೈನಸ್ ಆರು ಕಮ ಮೈನಸ್ ಎರಡು ಮತ್ತು ನೆಕ್ಸ್ಟ್ ಪ್ಲಸ್ ಎರಡು ಅಂತ ಇದೆ. ಇಲ್ಲಿ A two minus A one ಮಾಡೋಣ. A two minus A one, A two ಅಂತಂದರೆ ಮೈನಸ್ ಆರು, so minus of A one ಅಂತಂದರೆ ಮೈನಸ್ ಆಫ್ ಮೈನಸ್ ಹತ್ತು. ಸೊ ಅಲ್ಲಿಗೆ ಇಲ್ಲೇ ನೋಡಿ ಮೈನಸ್ ಆರು, ಇದು ಮೈನಸ್ ಇಂಟು ಮೈನಸ್ ಪ್ಲಸ್ ಹತ್ತು, ಅಲ್ಲಿಗೆ ಆರು ಹತ್ತರಲ್ಲಿ ಆರು ಹೋದರೆ ನಾಲ್ಕು, ಎಂಥ ನಾಲ್ಕು? ಪ್ಲಸ್ ನಾಲ್ಕು, ಕಾರಣ ದೊಡ್ಡ ಸಂಖ್ಯೆ ಹತ್ತು, ಹತ್ತರ ಪಕ್ಕ ಪ್ಲಸ್ ಇದೆ. Next A three minus A two, A three ಏನು? ಎ ತ್ರೀ ಮೈನಸ್ ಎರಡು. ನೆಕ್ಸ್ಟ್ ಎ ಟು ಅಂತಂದರೆ ಎ ಟು ಅಂದರೆ ಮೈನಸ್ ಆರು, ಸೊ ಮೈನಸ್ ಆಫ್ ಮೈನಸ್ ಆರು, ಅಲ್ಲಿಗೆ ಮೈನಸ್ ಎರಡು, so minus into minus plus ಆರು, ಆರಲ್ಲಿ ಎರಡು ಹೋದರೆ ನಾಲ್ಕು, ಎಂಥ ನಾಲ್ಕು? ಪ್ಲಸ್ ನಾಲ್ಕು. ಸೊ ಹಾಗಾಗಿ ಇಲ್ಲಿ A three minus A two is equal to A two minus A one. So ಹಾಗಾಗಿ ಇದು ಸಮಾಂತರ ಶ್ರೇಣಿ. ಸೊ ಇದು ಸಮಾಂತರ ಶ್ರೇಣಿ ಆದರೆ ಇದು ಡಿ ಏನು? ಡಿ ಇಲ್ಲೇನಿದೆ ಅದೇ, ಸೊ ಡಿ ಏನು ನಾಲ್ಕು. ಸೊ ಸಮಾಂತರ ಶ್ರೇಣಿಯ ಮುಂದಿನ ಮೂರು ಪದ.
ಕೊನೆ ಪದ ಏನು? ಎರಡಿದೆ. ಎರಡಕ್ಕೆ ಡಿಯನ್ನು ಸೇರಿಸಿ ಎಷ್ಟು ಬಂತು? ಆರು ಬಂತು. ನೆಕ್ಸ್ಟ್ ಆರಕ್ಕೆ ಮತ್ತೆ ಡಿಯನ್ನು ಸೇರಿಸಿ ಹತ್ತು ಬಂತು. ನೆಕ್ಸ್ಟ್ ಹತ್ತಕ್ಕೆ ಮತ್ತೆ ಡಿಯನ್ನು ಸೇರಿಸಿ ಹದಿನಾಲ್ಕು ಬಂತು. ಇವು ಸಮಾಂತರ ಶ್ರೇಣಿಯ ಮುಂದಿನ ನಾಲ್ಕು ಪದಗಳಾಗಿದ್ದವು. ಐದನೇ ಲೆಕ್ಕ ಮೂರು ಕಾಮ ಮೂರು ಪ್ಲಸ್ ರೂಟ್ ಎರಡು ಕಾಮ ಮೂರು ಪ್ಲಸ್ ರೂ ಎರಡು ರೂಟ್ ಎರಡು ಕಾಮ ಮೂರು ಪ್ಲಸ್ ಮೂರು ರೂಟ್ ಎರಡು ಅಂತಿದೆ. ಇದು ತುಂಬ ಸಿಂಪಲ್ಲು. ಈಗ ನಾವೇನು ಮಾಡೋಣ, A two minus A one first ಮಾಡ್ಕೊಳ್ಳೋಣ. ಎ ಟು ಅಂತಂದರೆ ಮೂರು ಪ್ಲಸ್ ರೂಟ್ ಎರಡು, ಅದ ಮೈನಸ್ ಎ ಒನ್ ಅಂತಂದರೆ ಮೂರು. ನೋಡಿ, ಈ ಪ್ಲಸ್ ಮೂರು ಮೈನಸ್ ಮೂರು ಕ್ಯಾನ್ಸಲ್ ಆಗಿ ರೂಟ್ ಎರಡು ಬರುತ್ತೆ. Next A three minus A two, A three ಅಂತಂದರೆ ಮೂರು ಪ್ಲಸ್ ಎರಡು ರೂಟ್ ಎರಡು, ಹೌದಾ? ನೆಕ್ಸ್ಟ್ ಎ ಟು ಅಂತಂದರೆ ಮೈನಸ್ ನೋಡಿ ಮೂರು, ಕರೆಕ್ಟಾ? ಮೂರು ಬ್ರ್ಯಾಕೆಟ್ ಹಾಕ್ಕೊಳ್ತೀನಿ ನಾನು, ಮೂರು ಪ್ಲಸ್ ರೂಟ್ ಎರಡು. ಈಗ ನೋಡಿ ಮೂರು ಪ್ಲಸ್ ಎರಡು ರೂಟ್ ಎರಡು, ಇಲ್ಲಿ ಮೈನಸ್ಸಿಂದ ಗುಣಿಸೋಣ. So plus into minus minus ಮೂರು, next plus into minus minus root ಎರಡು. ಈಗ ನೋಡಿ ಇಲ್ಲಿ ಮೂರು ಮೂರು ಕ್ಯಾನ್ಸಲ್ಲು, ಎರಡು ರೂಟ್ ಎರಡರಲ್ಲಿ ಒಂದು ರೂಟ್ ಎರಡು ಕಳೆದ್ರೆ ರೂಟ್ ಎರಡು ಬರುತ್ತೆ. ಸೊ ಹಾಗಾಗಿ ಸಾಮಾನ್ಯ ವ್ಯತ್ಯಾಸ ಏನು? A two minus A three minus A two is equal to A two minus A one ಸಮ ಆಗಿರೋದ್ರಿಂದ ಇದು ಸಮಾಂತರ ಇದು ಸಮಾಂತರ ಶ್ರೇಣಿ ಆಗಿರೋದ್ರಿಂದ ಡಿ is equal to ಏನಾಗಿರುತ್ತೆ? ರೂಟ್ ಎರಡು ಆಗಿರುತ್ತೆ. ಸೊ ರೂಟ್ ಎರಡು ಆದರೆ ಸಮಾಂತರ ಶ್ರೇಣಿಯ ಮುಂದಿನ ಮೂರು ಪದ, ಹಾಂ ಕೊನೆ ಪದ ಏನಿದೆ? ಮೂರು ಪ್ಲಸ್ ಮೂರು ರೂಟ್ ಎರಡು, ಅದಕ್ಕೆ ಮತ್ತೆ ರೂಟ್ ಎರಡನ್ನು ಸೇರಿಸು. ಅಲ್ಲಿಗೆ ರೂಟ್ ಎರಡು ಇಲ್ಲಿ ಇಲ್ಲಿ ಮೂರು, ಇಲ್ಲಿ ಒಂದು ಕೂಡಿದ್ರೆ ಮೂರು ಪ್ಲಸ್ ನಾಲ್ಕು ರೂಟ್ ಎರಡು ಆಗುತ್ತೆ. ನೆಕ್ಸ್ಟ್ ಇದಕ್ಕೆ ನೆಕ್ಸ್ಟ್ ನಾಲ್ಕನೇ ಪದ ಮೂರು ಪ್ಲಸ್ ನಾಲ್ಕು ರೂಟ್ ಎರಡು ಪ್ಲಸ್ ರೂಟ್ ಎರಡನ್ನು ಆ್ಯಡ್ ಮಾಡಿದ್ರೆ ಮೂರು ಪ್ಲಸ್ ಐದು ರೂಟ್ ಎರಡು ಆಗುತ್ತೆ. ನೆಕ್ಸ್ಟ್ ಮೂರು ಪ್ಲಸ್ ಐದು ರೂಟ್ ಎರಡು, ಇದಕ್ಕೆ ಎಗೇನ್ ರೂಟ್ ಎರಡು ಆ್ಯಡ್ ಮಾಡಿದ್ರೆ ರೂಟ್ ಎರಡನ್ನು ನಾವು ಆರು ಆಗುತ್ತೆ. ಸೊ ಅಲ್ಲಿಗೆ ಮೂರು ಪ್ಲಸ್ ಆರು ರೂಟ್ ಎರಡು, ಇದು ಸಮಾಂತರ ಶ್ರೇಣಿಯ ಮುಂದಿನ ಮೂರು ಪದಗಳಾಗಿದ್ದವು. ಈಗ ಆರನೇ ಲೆಕ್ಕ ಸೊನ್ನೆ ಪಾಯಿಂಟ್ ಎರಡು ಕಮ ಸೊನ್ನೆ ಪಾಯಿಂಟ್ ಎರಡು ಎರಡು ಕಮ ಸೊನ್ನೆ ಪಾಯಿಂಟ್ ಎರಡು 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 ಕಮ ಸೊನ್ನೆ ಪಾಯಿಂಟ್ ಎರಡು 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 ಅಂತಿದೆ. ಇಲ್ಲಿ ಫಸ್ಟ್ ನಾವೇನು A two minus A one ಬರ್ಕೊಳ್ಳೋಣ. ಎ ಟು ಅಂತಂದರೆ ಸೊನ್ನೆ ಪಾಯಿಂಟ್ ಎರಡು ಎರಡರಲ್ಲಿ ಸೊನ್ನೆ ಪಾಯಿಂಟ್ ಎರಡನ್ನು ಕಳೆಯೋಣ. ಅಲ್ಲಿಗೆ ನೋಡಿ ಏನು ಬರುತ್ತೆ, ಇಲ್ಲಿ ಎರಡಿದೆ, ಇಲ್ಲಿ ಏನೂ ಇಲ್ಲ ಅಂದರೆ ಸೊನ್ನೆ ಇದೆ ಅಂದ್ಕೊಂಡ್ರೆ ಅಲ್ಲಿಗೆ ಏನು ಎರಡು ಉಳೀತು. ನೆಕ್ಸ್ಟ್ ಎರಡರಲ್ಲಿ ಎರಡು ಹೋದರೆ ಸೊನ್ನೆ ಪಾಯಿಂಟ್ ಇದೆ, ಸೊನ್ನೆ ಸೊನ್ನೆ ಪಾಯಿಂಟ್ ಸೊನ್ನೆ ಎರಡು ಬಂತು. ಇನ್ನು A three minus A two ಮಾಡೋಣ. ಸೊ ಎ ತ್ರೀ ಅಂದರೆ ಇದು ಮೂರನೇ ಪದ ಸೊನ್ನೆ ಪಾಯಿಂಟ್ ಎರಡು ಎರಡು ಎರಡು, ನೆಕ್ಸ್ಟು ಸೊನ್ನೆ ಪಾಯಿಂಟ್ ಎರಡು ಎರಡು, ಇಲ್ಲಿ ಎರಡು ಎರಡು ಇರೋದ್ರಿಂದ ಇಲ್ಲಿ ಸೊನ್ನೆ ಹಾಕ್ಕೊಂಬಿಡೋಣ. ಆಗ ನೋಡಿ ಎರಡರಲ್ಲಿ ಸೊನ್ನೆ ಹೋದರೆ ಎರಡು, ನೆಕ್ಸ್ಟು ಇದು ಸೊನ್ನೆ, ನೆಕ್ಸ್ಟ್ ಎರಡರಲ್ಲಿ ಎರಡು ಹೋದರೆ ಸೊನ್ನೆ ಪಾಯಿಂಟ್ ಸೊನ್ನೆ. ನೋಡಿ ಇಲ್ಲಿ ಸೊನ್ನೆ ಪಾಯಿಂಟ್ ಎರಡು ಬಂತು, ಇಲ್ಲಿ ಸೊನ್ನೆ ಪಾಯಿಂಟ್ ಸೊನ್ನೆ ಸೊನ್ನೆ ಎರಡು ಬಂತು. ಹಾಗಾಗಿ A three minus A two is not equal to A two minus A one. ಹಾಗಾಗಿ ಇದು ಸಮಾಂತರ ಶ್ರೇಣಿ ಅಲ್ಲ.
ಏಳನೇ ಲೆಕ್ಕ ಸೊನ್ನೆ ಕಾಮ ಮೈನಸ್ ನಾಲ್ಕು ಮೈನಸ್ ಎಂಟು ಕಾಮ ಮೈನಸ್ ಹನ್ನೆರಡು ಅಂತ ಇದೆ. ಇಲ್ಲಿ ಫಸ್ಟ್ ನಾವೇನು ಮಾಡೋಣ, A two minus A one ಮಾಡೋಣ. ಎ ಟು ಅಂತಂದರೆ ಮೈನಸ್ ನಾಲ್ಕು, ಹೌದಾ? ನೆಕ್ಸ್ಟ್ ಎ ಒನ್ ಅಂತಂದರೆ ಸೊನ್ನೆ, ಅಲ್ಲಿಗೆ ಏನಾಯಿತು? ಮೈನಸ್ ನಾಲ್ಕಾಯಿತು. Next A three minus A two, A three ಅಂತಂದರೆ ಏನು? ಮೈನಸ್ ಎಂಟು. So minus of minus A two ಅಂತಂದರೆ ಮೈನಸ್ ನಾಲ್ಕಿದೆ. ಸೊ ಈಗ ಮೈನಸ್ ಎಂಟರಲ್ಲಿ, ಸೊ ಮೈನಸ್ ಎಂಟು ಮೈನಸ್ ಪ್ಲಸ್ ಎಂಟರಲ್ಲಿ ನಾಲ್ಕು ಹೋದರೆ ನಾಲ್ಕು, ದೊಡ್ಡ ಸಂಖ್ಯೆ ಎಂಟು, ಎಂಟರ ಪಕ್ಕ ಮೈನಸ್ ಇದೆ. ಹಾಗಾಗಿ ಇಲ್ಲಿ ಏನು ಬಂತು? A three minus A two is equal to A two minus A one. ಹಾಗಾಗಿ ಇದು ಏನು ಸಮಾಂತರ ಶ್ರೇಣಿ. ಸೊ ಇದು ಸಮಾಂತರ ಶ್ರೇಣಿ ಆಗಿರೋದ್ರಿಂದ ಡಿ ಸಾಮಾನ್ಯ ವ್ಯತ್ಯಾಸ ಏನಾಗುತ್ತೆ? ಮೈನಸ್ ನಾಲ್ಕು ಆಗುತ್ತೆ. ಇನ್ನು ಸಮಾಂತರ ಶ್ರೇಣಿಯ ಮೂರು ಪದಗಳು. ಆ ಕೊನೆ ಪದ ಏನಿತ್ತು? ಮೈನಸ್ ಹನ್ನೆರಡಿತ್ತು. ಆ ಮೈನಸ್ ಹನ್ನೆರಡಕ್ಕೆ ಸಾಮಾನ್ಯ ವ್ಯತ್ಯಾಸ ಡಿಯನ್ನು ಕೂಡಿ ಅಲ್ಲಿಗೆ ಮೈನಸ್ ಹದಿನಾರು ಆಗುತ್ತೆ. ನೆಕ್ಸ್ಟ್ ಮೈನಸ್ ಹದಿನಾರಕ್ಕೆ ಮತ್ತೆ ಮೈನಸ್ ನಾಲ್ಕನ್ನು ಕೂಡಿ ಮೈನಸ್ ಇಪ್ಪತ್ತಾಗುತ್ತೆ. ನೆಕ್ಸ್ಟ್ ಮೈನಸ್ ಇಪ್ಪತ್ತಕ್ಕೆ ಮತ್ತೆ ಮೈನಸ್ ನಾಲ್ಕನ್ನು ಕೂಡಿ ಅಲ್ಲಿಗೆ ಮೈನಸ್ ಇಪ್ಪತ್ನಾಲ್ಕು ಆಗುತ್ತೆ. ಇದು ಮೈನಸ್ ಹದಿನಾರು, ಮೈನಸ್ ಇಪ್ಪತ್ತು ಮತ್ತು ಮೈನಸ್ ಇಪ್ಪತ್ನಾಲ್ಕು ಸಮಾಂತರ ಶ್ರೇಣಿಯ ಮುಂದಿನ ಮೂರು ಪದಗಳಾಗಿದೆ. ಎಂಟನೇ ಲೆಕ್ಕ ಮೈನಸ್ ಒಂದು ಬೈ ಎರಡು ಕಮ ಮೈನಸ್ ಒಂದು ಬೈ ಎರಡು ಕಮ ಮೈನಸ್ ಒಂದು ಬೈ ಎರಡು ಕಮ ಮೈನಸ್ ಒಂದು ಬೈ ಎರಡು ಅಂತಿದೆ. ಇಲ್ಲಿ A two minus A one ಮಾಡೋಣ. A two minus A one is equal to A two ಅಂದರೆ ಮೈನಸ್ ಅರ್ಧ minus of minus A one ಅಂತಂದರೆ ಅದು ಸಹ ಮೈನಸ್ ಅರ್ಧ. ಸೊ ಅಲ್ಲಿಗೆ ಅರ್ಧ ಮೈನಸ್ ಅರ್ಧ, ಇಲ್ಲಿಗೆ ಮೈನಸ್ ಇಂಟು ಮೈನಸ್ ಪ್ಲಸ್ ಅರ್ಧ, ಅರ್ಧ ಅರ್ಧ ಕೂಡಿದ್ರೆ ಸೊನ್ನೆ ಬರುತ್ತೆ. Next A three minus A two, A three ಅಂದರೆ ಮೈನಸ್ ಅರ್ಧ, ಸೊ ಮೈನಸ್ ಆಫ್ ಮೈನಸ್ ಅರ್ಧ. ಸೊ ಇದು ಅಷ್ಟೇ ಮೈನಸ್ ಅರ್ಧ, ಇಲ್ಲಿ ಮೈನಸ್ ಇಂಟು ಮೈನಸ್ ಪ್ಲಸ್ ಅರ್ಧ, ಅಲ್ಲಿಗೆ ಅರ್ಧ ಅರ್ಧ, ಸೊ ಸೊನ್ನೆ ಪ್ಲಸ್ ಅರ್ಧ ಮೈನಸ್ ಅರ್ಧ ಕ್ಯಾನ್ಸಲ್. ಹಾಗಾಗಿ therefore A three minus A two is equal to A two minus A one ಆಗಿರೋದ್ರಿಂದ ಇದು ಇದು ಸಮಾಂತರ ಶ್ರೇಣಿ ಆಗಿರೋದ್ರಿಂದ ಡಿ is equal to ಏನು? ಸೊನ್ನೆ. ಹಾಗಾದರೆ ಈಗ ಸಮಾಂತರ ಶ್ರೇಣಿಯ ಮುಂದಿನ ನಾಲ್ಕು ಪದಗಳು, ಕೊನೆ ಪದ ಏನು? ಅರ್ಧ. ಅದ ಅರ್ಧಕ್ಕೆ ಸೊನ್ನೆ ಕೂಡಿ ಎಷ್ಟು ಬಂತು? ಸೊನ್ನೆ ಕೂಡಿದ್ರೆ ಮತ್ತೆ ಮೈನಸ್ ಅರ್ಧನೇ ಬರುತ್ತೆ. ಈಗ ಮೈನಸ್ ಅರ್ಧಕ್ಕೆ ಮತ್ತೆ ಸೊನ್ನೆ ಕೂಡಿದ್ರೆ ಮೈನಸ್ ಅರ್ಧನೇ ಬರುತ್ತೆ, ಹೌದಾ? ಮತ್ತೆ ಮೈನಸ್ ಅರ್ಧಕ್ಕೆ ಮತ್ತೆ ಸೊನ್ನೆ ಕೂಡಿದ್ರೆ ಮೈನಸ್ ಅರ್ಧನೇ ಬರುತ್ತೆ. ಅಂದರೆ ಎಲ್ಲ ಸೇಮ್ ಒಂದೇ ಪದ ಅಂತ ಇವು. ಸೊ ಇವು ಸಮಾಂತರ ಶ್ರೇಣಿಯ ಮುಂದಿನ ಮೂರು ಪದಗಳಾಗಿದ್ದವು. ಇನ್ನು ಒಂಬತ್ತನೇ ಲೆಕ್ಕ ಒಂದು ಕಾಮ ಮೂರು ಕಾಮ ಒಂಬತ್ತು ಕಾಮ ಇಪ್ಪತ್ತೇಳು ಅಂತಿದೆ. ಇಲ್ಲಿ A two minus A one ಮಾಡೋಣ. A two minus A one is equal to A two ಅಂದರೆ ಮೂರು ಮೈನಸ್ ಎ ಒನ್ ಅಂತಂದರೆ ಒಂದು, ಅಲ್ಲಿಗೆ ಮೂರರಲ್ಲಿ ಒಂದು ಆದರೆ ಎರಡು. Next A three minus A two, A three ಅಂದರೆ ಒಂಬತ್ತು, ಎ ಟು ಅಂತಂದರೆ ಮೂರು, ಅಲ್ಲಿಗೆ ಒಂಬತ್ತರಲ್ಲಿ ಮೂರು ಹೋದರೆ ಆರು. ಸೊ ಹಾಗಾಗಿ A two minus A one is not equal to A three minus A two. So ಹಾಗಾಗಿ ಇದು ಸಮಾಂತರ ಶ್ರೇಣಿ.
ಇನ್ನು ಹತ್ತನೇ ಲೆಕ್ಕ ಎ ಕಾಮ ಎರಡು ಎ ಕಾಮ ಮೂರು ಎ ಕಾಮ ನಾಲ್ಕು ಎ ಅಂತ ಇದೆ. ಇಲ್ಲಿ first A two minus A one ಮಾಡ್ಕೊಳ್ಳೋಣ. ಎ ಟು ಅಂತಂದರೆ ಎರಡು ಎ ಮೈನಸ್ ಎ ಒನ್ ಅಂತಂದರೆ ಎ, ಎರಡು ಎನಲ್ಲಿ ಒಂದು ಎ ಹೋದರೆ A. Next A three minus A two, A three ಅಂತಂದರೆ ಮೂರು ಎ ಮೈನಸ್ ಎ ಟು ಅಂದರೆ ಎರಡು ಎ. ಸೊ ಮೂರು ಎನಲ್ಲಿ ಎರಡು ಎ ಹೋದರೆ ಒಂದು ಎ. ಸೊ ಹಾಗಾಗಿ ಇಲ್ಲಿ A three minus A two is equal to A two minus A one ಆಗಿರೋದ್ರಿಂದ ಇದು ಸಮಾಂತರ. ಸೊ ಇದು ಸಮಾಂತರ ಶ್ರೇಣಿ ಆಗಿರೋದ್ರಿಂದ ಡಿ is equal to ಸಾಮಾನ್ಯ ವ್ಯತ್ಯಾಸ ಏನು? ಎನೇ. ಸೊ ಹಾಗಾಗಿ ಸಮಾಂತರ ಶ್ರೇಣಿಯ ಮುಂದಿನ ಮೂರು ಪದಗಳು ಏನು? ಕೊನೆ ಪದ ಏನು? ನಾಲ್ಕು ಎ ಇತ್ತು, ಅದಕ್ಕೆ ಸಾಮಾನ್ಯ ವ್ಯತ್ಯಾಸ ಎ ಅನ್ನು ಕೂಡಿದ್ರೆ ಐದು ಎ. ನೆಕ್ಸ್ಟ್ ಐದು ಎಗೆ ನೆಕ್ಸ್ಟ್ ಇನ್ನೊಂದು ವ್ಯತ್ಯಾಸ ಕೂಡಿದ್ರೆ ಅದು ಆರು ಎ ಆಯಿತು. ಆರು ಎಗೆ ಅಗೇನ್ ಇನ್ನೊಂದು ಸಾಮಾನ್ಯ ವ್ಯತ್ಯಾಸ ಕೂಡಿದ್ರೆ ಅದು ಏಳು ಎ ಆಯಿತು. ಹಾಗಾದರೆ ಸಮಾಂತರ ಶ್ರೇಣಿಯ ಮುಂದಿನ ಮೂರು ಪದಗಳು ಐದು ಎ, ಆರು ಎ, ಏಳು ಎ ಆಗಿದೆ. ಹನ್ನೊಂದನೇ ಲೆಕ್ಕ A comma A square minus A cube comma A ಘಾತ ನಾಲ್ಕು ಅಂತ ಕೊಟ್ಟಿದ್ದಾರೆ. ಇಲ್ಲಿ first A two minus A one ಮಾಡೋಣ. ಎ ಟು ಅಂದ್ರೇನು? ಎ ಸ್ಕ್ವಯರ್, ಎ ಒನ್ ಅಂದರೆ ಎ. ಈಗ ನೋಡಿ ಇವೆರಡರಲ್ಲೂ ಕಾಮನ್ ಏನಿದೆ? ಮಾಸಹ ಎ ಅನ್ನು ಹೊರಗೆ ತೊಗೊಂಡ್ಬಿಟ್ರೆ ಎ ಮೈನಸ್ ಒಂದು ಅಂತ ಬರುತ್ತೆ. ನಾವು ಇಷ್ಟೇ ಇಟ್ಟರು ನಡೀತತೆ, ಆದರೆ ಇನ್ನೇನು ಕಾಮನ್ ತೊಗೋಬೋದು? ಎ ಹೊರಗಡೆ ತಗೊಂಡ್ರೆ ಇಲ್ಲಿ ಎ ಉಳೀತು, ಇಲ್ಲಿ ಎ ಹೊರಗಡೆ ಬಂದಿರೋದ್ರಿಂದ ಒಂದು ಉಳೀತು. Next A three minus A two ತೊಗೊಳೋಣ. ಈಗ ಎ ತ್ರೀ ಅಂತಂದರೆ A cube, A ಸ್ ಎ ಟು ಅಂದರೆ ಎ ಸ್ಕ್ವಯರ್, ಹೌದಾ? ಈ ಎರಡರಲ್ಲೂ ಏನು ಕಾಮನ್ ಇದೆ? ಎ ಸ್ಕ್ವೇರ್ ಕಾಮನ್ ಇದೆ. ಎ ಸ್ಕ್ವೇರ್ ಕಾಮನ್ ತೊಗೊಂಡಾಗ ಇಲ್ಲಿ ಏನು ಉಳೀತು? ಒಂದು ಎ ಉಳೀತು, ಮೈನಸ್ ಇಲ್ಲಿ ಒಂದು ಉಳೀತು, ಯಾಕಂದರೆ ಎ ಸ್ಕ್ವೇರ್ ಹೊರಗೆ ಬಂದಿದೆ, ಒಂದು ಉಳೀತು. ನೋಡಿ, ಹಾಗಾದರೆ ಇಲ್ಲಿ ಸಾಮಾನ್ಯ ವ್ಯತ್ಯಾಸ ಏನು? ಬೇರೆ ಬೇರೆ ಆಗಿದೆ. ಹಾಗಾಗಿ A three minus A two is not equal to A two minus A one. ಹಾಗಾಗಿ ಇದು ಸಮಾಂತರ ಶ್ರೇಣಿ. ಹನ್ನೆರಡನೇ ಲೆಕ್ಕ ರೂಟ್ ಎರಡು ಕಮ ರೂಟ್ ಎಂಟು ಕಮ ರೂಟ್ ಹದಿನೆಂಟು ಕಮ ರೂಟ್ ಮೂವತ್ತೆರಡು ಅಂತ ಇದೆ. ಈಗ A two minus A one ಮಾಡೋಣ. ಎ ಟು ಅಂತಂದರೆ ರೂಟ್ ಎಂಟು, ಎ ಒನ್ ಅಂದರೆ ರೂಟ್ ಎರಡು. ಈ ಎಂಟನ್ನು ನಾವು ಹೇಗೆ ಬರ್ಕೋಬೋದು ಅಂದರೆ ನಾಲ್ಕೆರಡಲೆ ಎಂಟು ಅಂತ ಬರ್ಕೋಬೋದು, ಹೌದಾ? ನೆಕ್ಸ್ಟು ಇದು ರೂಟ್ ಎರಡು, ಈ ರೂಟ್ ಅಲ್ಲಿಗೆ ಇದೇನು ಉಳಿತು? ಎರಡು ರೂಟ್ ಎರಡು ಮೈನಸ್ ರೂಟ್ ಎರಡು. ನೋಡಿ ಇಲ್ಲಿ ಎರಡು ರೂಟ್ ಎರಡು ಇದೆ, ಇಲ್ಲಿ ಒಂದು ರೂಟ್ ಎರಡು ಇದೆ. ಅಲ್ಲಿಗೆ ಎರಡು ರೂಟ್ ಎರಡರಲ್ಲಿ ಒಂದು ರೂಟ್ ಎರಡು ಹೋದರೆ ಬರೀ ರೂಟ್ ಎರಡು ಉಳಿಯುತ್ತೆ. Next A three minus A two, A three ಅಂದ್ರೇನು? ರೂಟ್ ಹದಿನೆಂಟು ಮೈನಸ್ ಎ ಟು ಅಂತಂದರೆ ರೂಟ್ ಎರಡು, ರೂಟ್ ಎರಡು ಅಂತಂದರೆ ರೂಟ್ ಎರಡು ಅಂದರೆ ರೂಟ್ ಎಂಟು. ಸೊ ಈಗ ನೋಡಿ ಈ ಹದಿನೆಂಟನ್ನು ನಾವು ಹೆಂಗೆ ಬರ್ಕೋಬೋದು ಅಂತಂದರೆ ಒಂಬತ್ತ ಎರಡಲೆ ಅಂತ ಬರ್ಕೋಬೋದು. ಇನ್ನು ಎಂಟನೇ ಆ್ಯಸ್ ಯೂಶುವಲ್ಲು ನಾವು ನಾಲ್ಕು ಎರಡಲೆ ಅಂತ ಬರ್ಕೊಳ್ತೀವಿ. ಸೊ ಈಗ ಇಲ್ಲಿ ನೋಡ್ರಿ, ಒಂಬತ್ತು ಹೊರಗಡೆ ಬಂದಾಗ ಏನಾಗುತ್ತೆ, ಮೂರು ರೂಟ್ ಎರಡು ಆಯಿತು, ಮೈನಸ್ ಇದು ನಾಲ್ಕು ಹೊರಗಡೆ ಬಂದಾಗ ಎರಡು ರೂಟ್ ಎರಡು ಆಯಿತು. ಅಲ್ಲಿಗೆ ಮೂರು ರೂಟ್ ಎರಡರಲ್ಲಿ ಎರಡು ರೂಟ್ ಎರಡು ಕಳೆದ್ರೆ ಏನಾಗುತ್ತೆ, ಬರೀ ರೂಟ್ ಎರಡು ಉಳಿಯುತ್ತೆ. ಹಾಗಾಗಿ therefore A three minus A two is equal to A two minus A one. ಹಾಗಾಗಿ ಇದು ಸಮಾಂತರ ಶ್ರೇಣಿ. ಸಮಾಂತರ ಶ್ರೇಣಿ ಆಗಿರೋದ್ರಿಂದ ಇದರ ಸಾಮಾನ್ಯ ವ್ಯತ್ಯಾಸ ಏನಾಗಿರುತ್ತೆ, ರೂಟ್ ಎರಡು ಆಗಿದೆ. ಇನ್ನು ಸಮಾಂತರ ಶ್ರೇಣಿಯ ಮುಂದಿನ ಮೂರು ಪದಗಳು, ಕೊನೆ ಪದ ಏನಿದೆ ರೂಟ್ ಮೂವತ್ತೆರಡು, ಇದಕ್ಕೆ ರೂಟ್ ಎರಡನ್ನು ಸೇರಿಸಿ. ರೂಟ್ ಎರಡನ್ನು ಸೇರಿಸಿ ಅಂತಂದರೆ ನೋಡಿ ಇದನ್ನು ಹೆಂಗೆ ಮಾಡ್ಬೋದು ಅಂತಂದರೆ ಮೂವತ್ತೆರಡನ್ನು ಹದಿನಾರು ಇಂಟು ಎರಡು ಪ್ಲಸ್ ರೂಟ್ ಎರಡು ಅಂತ ಬರ್ಕೊಂಡ್ರೆ ಇಲ್ಲಿ ನಾಲ್ಕು ರೂಟ್ ಎರಡು ಪ್ಲಸ್ ರೂಟ್ ಎರಡು ಆಗುತ್ತೆ. ಅಲ್ಲಿಗೆ ಐದು ರೂಟ್ ಎರಡು ಆಗುತ್ತೆ. ಐದು ರೂಟ್ ಎರಡು ಅಂದರೆ ನೋಡಿ ನೀವು ಇಲ್ಲಿ ನೋಡ್ಬೋದು, ಎ ಒನ್ ಏನಿದೆ ರೂಟ್ ಎರಡು ಇದೆ, ಇದು ನೆಕ್ಸ್ಟ್ ಎರಡನೇ ಪದ ನೋಡಿ ಇದು ರೂಟ್ ಎರಡು ಇದೆ, ಇದು ಮೂರು ರೂಟ್ ಎರಡು ಇದೆ, ಇದು ಹೌದಾ. ಹಂಗೆ ಇದು ಐದು ರೂಟ್ ಎರಡು ಬಂತು ಅಂತಂದರೆ ಇದನ್ನು ನಾವು ಪದ ತಗೋಬೇಕು ಅಂತಂದರೆ ನೋಡಿ ಇದು ಐ ಐದೇನಿದೆ ಒಳಗೆ ಹೋದಾಗ ಇಪ್ಪತ್ತೈದು ಆಗುತ್ತೆ, ರೂಟ್ ಒಳಗೆ ಹೋದಾಗ ಇಪ್ಪತ್ತೈದು ಎರಡಲೆ ಅಲ್ಲಿಗೆ ಏನು ಎಷ್ಟು ಬರುತ್ತೆ, ರೂಟ್ ಐವತ್ತು ಬರುತ್ತೆ. ಎಷ್ಟು ಬಂತು ನೆಕ್ಸ್ಟ್ ಪದ ರೂಟ್ ಐವತ್ತು. ನೆಕ್ಸ್ಟ್ ಮುಂದಿನ ಪದ ಈ ಕಡೆ ಮಾಡ್ತೀನಿ ನೋಡಿ ಇಲ್ಲಿ. ನೆಕ್ಸ್ಟ್ ಯಾವುದು, ರೂಟ್ ಐವತ್ತು ಪ್ಲಸ್ ರೂಟ್ ಎರಡು. ಸೊ ಇದನ್ನು ಹೆಂಗೆ ಬರ್ಕೋಬೋದು, ಇಪ್ಪತ್ತೈದು ಎರಡಲೆ ಅಂತ ಬರ್ಕೋಬೋದು. ಸೊ ಇಪ್ಪತ್ತೈದು ಎರಡಲೆ ಅಂತ ಬರ್ಕೊಂಡಾಗ ಇದು ಐದು ಹೊರಗಡೆ ಬರುತ್ತೆ, ಐದು ರೂಟ್ ಎರಡು ಪ್ಲಸ್ ರೂಟ್ ಎರಡು, ಅಲ್ಲಿಗೆ ಇದು ಆರು ರೂಟ್ ಎರಡು ಆಗುತ್ತೆ. ಆರು ರೂಟ್ ಎರಡು ಅಂತಂದರೆ ಇದನ್ನು ಒಳಗೆ ಕಳಿಸ್ಕೊಂಬಿಟ್ರೆ ಎಷ್ಟಾಗುತ್ತೆ, ಮೂವತ್ತೆರಡು ಸಾರಿ ಆರಾರಲೆ ಮೂವತ್ತಾರು ಇಂಟು ಎರಡು, ಅಲ್ಲಿಗೆ ಮೂವತ್ತಾರು ಎರಡಲೆ ಎಪ್ಪತ್ತ ಎರಡು, ರೂಟ್ ಎಪ್ಪತ್ತೆರಡು. ಸೊ ಇದೆಷ್ಟು ಬರುತ್ತೆ, ರೂಟ್ ಎಪ್ಪತ್ತೆರಡು. ಈಗ ನೆಕ್ಸ್ಟ್ ಮುಂದಿನ ಪದ ಇದಾದಮೇಲೆ ಇಲ್ಲಿ ನೋಡಿ ರೂಟ್ ಎಪ್ಪತ್ತೆರಡು ಪ್ಲಸ್ ರೂಟ್ ಎರಡು. ಈಗ ರೂಟ್ ಎಪ್ಪತ್ತೆರಡು ಅಂತಂದರೆ ಅದನ್ನು ಹೆಂಗೆ ಬರ್ಕೋಬೋದು ನೋಡಿ, ಮೂವತ್ತಾರು ಎರಡಲೆ ಕರೆಕ್ಟಾ ಪ್ಲಸ್ ರೂಟ್ ಎರಡು. ಸೊ ಮೂವತ್ತಾರು ಎರಡಲೆ ಅಂದರೆ ಆರು ಹೊರಗಡೆ ಹೋಗುತ್ತೆ, ಆರು ರೂಟ್ ಎರಡು ಪ್ಲಸ್ ರೂಟ್ ಎರಡು, ಅಲ್ಲಿಗೆ ಏಳು ರೂಟ್ ಎರಡು ಆಯಿತು. ಏಳು ರೂಟ್ ಎರಡು ಏಳು ಹೊರಗಡೆ ಬಂದಾಗ ಒಳಗಡೆ ಹೋಗಬೇಕು ಅಂದರೆ ಏಳು ಏಳೆ ನಲವತ್ತೊಂಬತ್ತು ಇಂಟು ಎರಡು, ಸೊ ಅಲ್ಲಿಗೆ ನಲವತ್ತೊಂಬತ್ತೆರಡಲೆ ತೊಂಬತ್ತೆಂಟು. ಅಲ್ಲಿಗೆ ಮುಂದಿನ ಮೂರು ಪದಗಳು ಯಾವುದು, ರೂಟ್ ಐವತ್ತು, ರೂಟ್ ಎಪ್ಪತ್ತೆರಡು, ರೂಟ್ ತೊಂಬತ್ತೆಂಟು. ಇವು ಸಮಾಂತರ ಶ್ರೇಣಿಯ ಮುಂದಿನ ಮೂರು ಪದಗಳಾಗಿದ್ದವು. ನೆಕ್ಸ್ಟು ಹದಿಮೂರನೇ ಲೆಕ್ಕ ರೂಟ್ ಮೂರು ಕಮ ರೂಟ್ ಆರು ಕಮ ರೂಟ್ ಒಂಬತ್ತು ರೂಟ್ ಹನ್ನೆರಡು ಅಂತಿದೆ. ಸೊ ಇದು A two minus A one ಮಾಡೋಣ. ಎ ಟು ಅಂತಂದರೆ ರೂಟ್ ಆರು ಮೈನಸ್ ಎ ಒನ್ ಅಂತಂದರೆ ರೂಟ್ ಮೂರು. ನೋಡಿ ರೂಟ್ ಆರು ರೂಟ್ ಮೂರು ಏನು ಮಾಡ್ಲಿಕ್ಕೆ ಬರಲ್ಲ, ಇಷ್ಟೇ ಇದು. Next A three minus A two, A three ಅಂದರೆ ರೂಟ್ ಒಂಬತ್ತು ಮೈನಸ್ ರೂಟ್ ಆರು. ಇದು ಇದನ್ನು ಬೇಕಾದ್ರೆ ನಾವು ಮಾಡ್ಕೋಬೋದು ಮೂರು ರೂಟ್ ಆರು ಅಂತ, ಬಟ್ ಅದು ಬಿಟ್ಟರೆ ಮತ್ತೆ ಬೇರೆ ಏನು ಮಾಡ್ಕೊಳಕ್ಕಾಗಲ್ಲ. ಹಾಗಾಗಿ ಇಲ್ಲಿ A three minus A two is not equal to A two minus A one. ಹಾಗಾಗಿ ಇದು ಸಮಾಂತರ.
ನೆಕ್ಸ್ಟ್ ಹದಿನಾಲ್ಕನೇ ಲೆಕ್ಕ ಒಂದರ ಘಾತ ಒಂದು, ಮೂರರ ಘಾತ ಎರಡು, ಐದರ ಘಾತ ಎರಡು, ಏಳರ ಘಾತ ಎರಡು ಅಂತಿದೆ. ಇಲ್ಲಿ A two minus A one ಮಾಡೋಣ. ಎ ಟು ಅಂತಂದ್ರೇನು? ಮೂರು ಸ್ಕ್ವೇರ್ ಮೈನಸ್ ಒಂದರ ಘಾತ ಒಂದು. ಮೂರು ಸ್ಕ್ವೇರ್ ಅಂದರೆ ಒಂಬತ್ತು ಮೈನಸ್ ಒಂದು, ಅಲ್ಲಿಗೆ ಎಂಟು ಬರುತ್ತೆ. Next A three minus A two. A three ಅಂದರೆ ಐದು ಸ್ಕ್ವೇರ್ ಮೈನಸ್ ಮೂರು ಸ್ಕ್ವೇರ್. ಐದು ಸ್ಕ್ವೇರ್ ಅಂದರೆ ಇಪ್ಪತ್ತೈದು, ಮೂರು ಸ್ಕ್ವೇರ್ ಅಂದರೆ ಒಂಬತ್ತು. ಈಗ ಇಪ್ಪತ್ತೈದರಲ್ಲಿ ಒಂಬತ್ತು ಹೋದರೆ ಹದಿನಾರು ಬರುತ್ತೆ. ಸೊ ಹಾಗಾಗಿ ಇಲ್ಲಿ A three minus A two is not equal to A two minus A one. ಕಾರಣ ಇದು ಎಂಟು ಬಂದಿದೆ, ಇದು ಹದಿನಾರು ಬಂದಿದೆ, ಹಂಗಾಗಿ ಇದು ಸಮಾಂತರ ಶ್ರೇಣಿ. ಇನ್ನು ಈ ಅಭ್ಯಾಸದ ಕೊನೆಯ ಲೆಕ್ಕ ಒಂದರ ಘಾತ ಒಂದು, ಐದರ ಘಾತ ಎರಡು, ಏಳರ ಘಾತ ಎರಡು, ಎಪ್ಪತ್ತ್ಮೂರು ಅಂತಿದೆ. ಇಲ್ಲಿ A two minus A one ಮಾಡೋಣ. ಎ ಟು ಅಂತಂದರೆ ಏನು? ಐದರ ಘಾತ ಎರಡು ಮೈನಸ್ ಎ ಒನ್ ಅಂದರೆ ಒಂದರ ಘಾತ ಒಂದು, ಅಲ್ಲಿಗೆ ಇಪ್ಪತ್ತೈದು ಮೈನಸ್ ಒಂದು, ಇಪ್ಪತ್ತೈದರಲ್ಲಿ ಒಂದು ಹೋದರೆ ಇಪ್ಪತ್ನಾಲ್ಕು ಆಗುತ್ತೆ. Next A three minus A two. A three ಅಂತಂದರೆ ಏನು? ಏಳರ ಘಾತ ಎರಡು. ಎ ಟು ಅಂತಂದರೆ ಏನು? ಐದರ ಘಾತ ಎರಡು. ಅಲ್ಲಿಗೆ ಏಳರ ಘಾತ ಎರಡು ಅಂದರೆ ಏಳೇಳೆ ನಲವತ್ತೊಂಬತ್ತು ಮೈನಸ್ ಐದೈದಲಿ ಇಪ್ಪತ್ತೈದು. ಸೊ ಈಗ ನೋಡಿ, ಒಂಬತ್ತರಲ್ಲಿ ಐದು ಹೋದರೆ ನಾಲ್ಕು, ಎರಡರಲ್ಲಿ ಎರಡು ಹೋದರೆ ಇಲ್ಲಿ ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಎರಡು ಬಂತು. ಈಗ ಸೊ ಹಾಗಾಗಿ ಇಲ್ಲಿ A three minus A two is equal to A two minus A one. So ಹಾಗಾಗಿ ಇದು ಸಮಾಂತರ ಶ್ರೇಣಿ ಆಗಿದೆ. ಇದು ಸಮಾಂತರ ಶ್ರೇಣಿ ಆಗಿದೆ. ಹಾಗಾದರೆ ಡಿ ಏನು? ಡಿ ಏನು? ಇಪ್ಪತ್ನಾಲ್ಕಕ್ಕೆ, ಡಿ ಇಪ್ಪತ್ನಾಲ್ಕು. ಹಾಗಾದರೆ ಸಮಾಂತರ ಶ್ರೇಣಿಯ ಮುಂದಿನ ಮೂರು ಪದಗಳನ್ನು ಕಂಡುಹಿಡಿ. ಆ ಕೊನೆ ಪದ ಏನು? ಎಪ್ಪತ್ತ್ಮೂರು. ಎಪ್ಪತ್ತ್ಮೂರಕ್ಕೆ ಸಾಮಾನ್ಯ ವ್ಯತ್ಯಾಸ ಇಪ್ಪತ್ನಾಲ್ಕನ್ನು ಕೂಡೋಣ. ಮೂರು ನಾಲ್ಕು ಏಳು, ಅಲ್ಲಿ ಒಂಬತ್ತು, ತೊಂಬತ್ತೇಳು ಬಂತು. ನೆಕ್ಸ್ಟ್ ತೊಂಬತ್ತೇಳಕ್ಕೆ ಮತ್ತೆ ಇಪ್ಪತ್ನಾಲ್ಕನ್ನು ಕೂಡು, ಏಳು ನಾಲ್ಕು ಹನ್ನೊಂದು, ದಶಕ ಒಂದು, ಹತ್ತು ಎರಡು ಹನ್ನೆರಡು, ಅಲ್ಲಿಗೆ ನೂರ ಇಪ್ಪತ್ತೊಂದು ಬಂತು. ನೆಕ್ಸ್ಟ್ ನೂರ ಇಪ್ಪತ್ತೊಂದಕ್ಕೆ ಮತ್ತೆ ಇಪ್ಪತ್ನಾಲ್ಕನ್ನು ಕೂಡಿ, ಅಲ್ಲಿಗೆ ಒಂದು ನಾಲ್ಕು ಐದು ಎರಡು ಎರಡು ನಾಲ್ಕು, ನೆಕ್ಸ್ಟ್ ಒಂದು ನೂರ ನಲವತ್ತೈದು. ಅಲ್ಲಿಗೆ ಸಮಾಂತರ ಶ್ರೇಣಿಯ ನಾಲ್ಕು ಪದಗಳು ಯಾವುವು ಅಂತಂದರೆ ಒಂದು ತೊಂಬತ್ತೇಳು, ನೆಕ್ಸ್ಟ್ ನೂರ ಇಪ್ಪತ್ತೊಂದು, ಆಮೇಲೆ ನೂರ ನಲವತ್ತೈದು ಆಗಿದ್ದಾವೆ.